ದಾರಕ್ಕೆ ಗಂಟು ಹಾಕ್ಲಿದ್ರೆ ಕೌದಿ ಗಟ್ಟಿ ಆಗೋದಿಲ್ಲ. ನೋಡ್ರಿ ಬೇಕ್ರ ಮಗಳ ತೊಟ್ಲ ಬಟ್ಲ ತಗೊಂಡು ಗಂಡನ ಮನೆಗೆ ಹೋಗೋ ಕಾಲಕ್ಕೆ ಮುದುಕಿ ಚಂತನ ಕೌದಿ ಹೊಲದ ಹೊಲಿತಿರ್ತೈತಿ, ಹೊಲದ ಹೊಲಿರ್ತೈತಿ, ಹೊಲಿತೈತಿಲ್ರಿ. ನೋಡ್ರಿ ಬೇಕ್ರ ಮಗಳ ಮಕ್ಕಳ ಮೇಲೆ ಅಷ್ಟು ಮಾಯಾನ ಇರ್ತದ, ಮಗಳ ಮಕ್ಕಳ ಮೇಲೆ ಅಷ್ಟು ಮಾಯಾನ ಇರ್ತಾರ. ಬೇಕ್ರ ಚೌಕಾಶಿ ಮಾಡಿ ನೋಡ್ರಿ ನೀವು. ಮುದುಕಿ ಬಗಲಾಗ ಒಂದು ಖುಷಿಗೆ ಕೈಯಾಗ ಒಂದ್ ತಗೊಂಡ್ ನಡ್ದಳತ್ತ, ಎದುರಿಗೆ ಬಂದು ಐ ಕಾಶ ಕೈ ಬಗಲಂದ ಯಾರದ ಕೈಯಂದ ಯಾರದ ಅಂದಾಗ ಆಯ ಆ ಎಟ್ಟು ಚಂದ ಹೇಳ್ತಾಳ, ಇದು ಕೈಯಂದ ಕರಿ ನನ್ನ ಹಂಟೆ ಹಿರಿ ಮಗಂದ, ಬಗಲಂದ ಯಾರದ ನನ್ನ ಮಗಳದ ಮಗ. ಆ ಸೊಸಿನೂ ನಿಮ್ಮ ಕೆದಾಳೆ, ಮಗಳು ನಿಮ್ಮ ಕೆದಾಳೆ, ಆದ್ರೆ ಭೇದ ಭಾವ ನಿಮ್ಮಲ್ಲಿ ಯಾಕೆ ಬರ್ತದೆ? ಮನೆ ಶಾಂತಿ ಇರಬೇಕಾಗಿತ್ತಂದ್ರ, ಮನೆ ಮಂತ್ರಾಲಯ ಆಗಬೇಕಾಗಿದ್ದ, ಮನಸ್ಸು ದೇವಾಲಯ ಆಗಬೇಕಾಗಿತ್ತಂದ್ರ ಅತ್ತಿ ಅವ್ವ ಆಗಬೇಕು, ಸೊಸಿ ಮಗಳಾಗಬೇಕು. ಅವಾಗ ನಿಮ್ಮ ಮನೆ ಮಂತ್ರಾಲಯ ಆಗ್ತದ ಪುಣ್ಯಾತ್ಮ, ಅವಾಗ ನಿಮ್ಮ ಮನೆ ಮಂತ್ರಾಲಯ. ಇದಕ್ಕೆಲ್ಲ ಏನು ಕಾರಣ ಅಂತ ಕೇಳಿದ್ರೆ, ಬಸವಣ್ಣ ಮೊದಲು ನಿಮ್ಗೆ ಯಾಕೆ ಜ್ಞಾನ ಕೊಡತ್ ಹೇಳಿದ್ರೆ, ಮನೆ ಕೀಲಿಕಾಯಿನ ನೀವು, ಮನೆ ಕೀಲಿಕಾಯಿನ ನೀವು ಇರ್ಲಿಲ್ಲ ಅಂದ್ರೆ ಇವ್ರು ಏನ್ ಮಾಡೋದು, ಬಹಳ ಅದ್ರ ಕಟ್ಟೆ ಕುಂದಿರ್ತಾರ, ಬೇಡಿದ ತಂದು ದುಡ್ಡು ಕೊಡ್ತಾರ. ಆದ್ರೆ ವ್ಯವಸ್ಥಿತವಾಗಿ ಇವತ್ತು ಅಮ್ಮಾರು ಗುರುಗಳು ನಮ್ಮ ಮನೆಗೆ ಬರೋದ್ರ ಪ್ರಸಾದ ಮಾಡತ್ತೇಳಿ ನೀವು ಕರ್ಕೊಂಡು ಹೋದ್ರಿ ಅಂದ್ರೆ ಫಜೀತಿ ಚಂದ ಆಕತಿ. ಅಕಸ್ಮಾತ್ ಇವ್ರು ಕರ್ಕೊಂಡು ಹೋದಾಗ ನಮ್ಮನ್ನ ಕೇಳಿ ತಂದೇನತ್ತ ಬಾಂಡ್ ಬಾಗಿಲಿಗೆ ತಂದ್ರೆ ಏನ್ ಮಾಡಕ್ ಸಾಧ್ಯ? ಅದಕ್ಕೆ ಪುಣ್ಯಾತ್ಮರ ಅಥಣಿ ಶಿವಯೋಗಿಗಳಿಗೆ ಆ ಇಬ್ಬರು ಅಣ್ಣ ತಮ್ಮರು ಹೇಳ್ತಾರ ಬಂದು, ಯಪ್ಪ ನಮ್ಮ ತಾಯಿ ಸಲುವಾಗಿ ಒಂದು ಎರಡು ಎಕರೆ ಭೂಮಿ, ಒಂದು ಸ ಹತ್ತಿಪ್ಪತ್ತು ಸಾವಿರ ರೂಪಾಯಿ ಇಟ್ಟಿದೀವಿ. ಏನ್ ಕರಾರಾಗಿತ್ತಂದ್ರೆ ತಾಯಿ ತೀರಿ ಹೋದ ಬಳಿಕ ಅದನ್ನ ಪಾಲ್ ಹಂಚ್ಕೊಳ್ಳೋದಂತ ಹೇಳಿದ್ದೀವಿ. ನನ್ನ ತಮ್ಮ ಕಬಲಿ ಕೊಡ್ತಾ ಇಲ್ಲ, ನನ್ನ ತಮ್ಮ ಎಷ್ಟು ವಿನಂತಿ ಹೇಳಿದ್ರು ಕಬಲಿ ಕೊಡ್ತಲ್ಲ, ಅಣ್ಣು ಸೋಲ್ಲಕ್ ತಯಾರಿಲ್ಲ. ಅವಾಗ ಪುಣ್ಯಾತ್ಮರೇ ನಾವೊಂದು ವಿಚಾರಕ್ಕೆ ಬಂದಿದ್ವಿ, ಇದು ನನಗೂ ಬೇಡ ನಿನಗೂ ಬೇಡ, ಗಚ್ಚಿನ ಮಠಕ್ಕೆ ಮುರುಗೇಂದ್ರಪ್ಪ ಮಠಕ್ಕೆ ಕೊಟ್ಟು ಬಣ್ಣತ್ತು ಬಂದಿದ್ವಿ, ಅದನ್ನ ತಾವು ದಯವಿಟ್ಟು ಸ್ವೀಕಾರ ಮಾಡ್ರಿ. ಈಗ ಟಾಳಿ ಹೊಡಿಬೇಡ್ರಿ, ನಾ ಮುಂದೈತಿ ಅದ್ರ. ಇಲ್ಲಿ ನಾ ಹೇಳೋ ತಾತ್ಪರ್ಯ ಏನು ಅಂತ ತಿಳ್ಕೋರ್ ನೀವು. ಈ ಲೋಕದೊಳಗೆ ಶರಣರು ಬಂದ್ರೆ ಹೆಂಗ, ಲೋಕದಂತೆ ಬಾರರು ಲೋಕದಂತೆ ಹೋಗೋರು. ಅವರು ಈಗ ನೀವು ಮದುವೆ ಲಗ್ನ ಕಾರ್ಡ್ ಕೊಟ್ಟಿರ್ತೀರಿ, ಮನೆಗೆ ಹೋಗಿ ಕಾರ್ಡ ಕೊಟ್ಟ ಲಗ್ನ ಚೀಟಿ ಕೊಟ್ಟು ನಮ್ಮ ಮದುವೆಗೆ ಬರ್ಬೇಕ್ರಿ ಅಂತ ಹೇಳಿರ್ತೀರಿ. ಹೇಳಿದಾಗ ಪುಣ್ಯಾತ್ಮರು ಲಗ್ನಕ್ಕೆ ಬರ್ತಾರ, ಉಣ್ತಾರ, ತಿಂತಾರ, ಅಕ್ಕಿ ಕಾಳು ಹಾಕ್ತಾರ. ಹೋಗುವತ್ ನಿಮ್ಗೆ ಹೇಳಿ ಹೋಗ್ತಾರ, ನಾವು ಬಂದಿದೀವಪ್ಪ ನಿಮ್ಗೆ ಪ್ರೂಫ್ ಉಳಿಲಿ ಅಂತ ಹೇಳಿ. ಇನ್ನೊಂದ್ ತುಸು ಮಂದಿ ಇರ್ತಾರ ರೋಡ್ ಮೇಲೆ ಅಡ್ಡಾಡವ್ರ, ಅವ್ರ ಎದಕ್ ಬಂದಿರ್ತಾರ, ಇದಕ್ಕ ಬಂದಿರ್ತಾರ, ಪಟ್ನ ಉಣ್ತಾರ, ಯಾರಿಗ್ ಗೊತ್ತಿಲ್ಲದ ಹೋಗಿಬಿಡ್ತಾರ. ಈ ಲೋಕದೊಳಗ ನಾವು ನೀವು ಹೋಗೋದು ಹಿಂಗ್ ಹೋಗೋದು, ಆದ್ರ ಮಹಾತ್ಮರು ಹೇಳಿ ಬರ್ತಾರ, ಹೇಳಿ ಹೋಗ್ತಾರ. ಅವರಿಗೆ ಶರಣರಂದಾರ. ಎಲ್ಲವನ್ನ ತ್ಯಾಗ ಮಾಡಿ ಜಗವೆಲ್ಲ ನಗುತ್ತಿರಲಿ, ಜಗದಳವು ಎನಗಿರಲಿ, ಜಗನಕ್ಕು ನಲಿವಾಗ ನನ್ನನ್ನೊಬ್ಬನು ಎತ್ತಿಕೊಳ್ಳಲಾರೆ ಅಂತಕ್ಕಂಥದ್ದು ಮಾತನ್ನು ಈಶ್ವರ ಸಂಕಲ ಹೇಳ್ತಾರೆ. ಶಿವಯೋಗಿಗಳು ಒಂದು ಮಾತು ಹೇಳಿದ್ರು, ಈಗ ಚಪ್ಪಾಳೆ ಹೊಡೀರಿ ನೀವು. ಏನ್ ಹೇಳಿದ್ರು ಕೇಳ್ರಿ.
ಏನ್ ಹೇಳಿದ್ರಿ ಕೇಳ್ರಿ, ಕೇಳಿದ ಬಳಕ ಹೊಡಿರಿ, ನಿಮ್ಗೆ ಸರಿ ಅನಿಸ್ರ. ಪುಣ್ಯಾತ್ಮರೇ, ಶಿವಯೋಗಿಗಳು ಒಂದು ಮಾತನ್ನು ಹೇಳಿದ್ರು, ನೀವು ಗಳಿಸಿರ್ತಕ್ಕಂಥ ದುಡ್ಡು, ನಿಮ್ಮ ಸಂಪಾದನೆಯಿಂದ ಬಂದಿರತಕ್ಕಂಥ ಆಸ್ತಿ ನಿಮ್ಮಿಬ್ಬರಿಗೆ ಅದು ಸಮಾಧಾನ ತಂದು ಕೊಟ್ಟಿಲ್ಲ, ನಿಮ್ಮಿಬ್ಬರಲ್ಲಿ ಕದನ ಹಚ್ಚದ. ಮತ್ತು ನನ್ನ ಮಠಕ್ಕೆ ಬಂದಾಗ ನೀವು ಕೊಟ್ಟದ ಸಂಪತ್ತು ನನ್ನ ಮಠದ ಭಕ್ತರೆಲ್ಲ ಉಂಡು ಹೋದ್ರಂದ್ರೆ ಅವ್ರ ಮನ್ಯಾಗ ಹೆಂಗ ಕದನ ಹತ್ತಿರ ನಾ ಏನು ಮಾಡ್ಲಿ, ನಿಮ್ಮದು ನಿಮ್ಮ ಕಡೆ ಹೋಗ್ಲಿ ನನಗೆ ಒಲ್ಲ ಅಂದ್ರ. ಈಗ ಹೊಡ್ರಿ ಚಪ್ಪಾಳಿ. ಇದು ನಮ್ಮ ಶಿವಯೋಗಗಳು ಇರ್ತಕ್ಕಂಥ ಪುಣ್ಯಾತ್ಮರಿ ಈ ನಾಡಿಗೆ ಅವರಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಅದಕ್ಕೆ ಪುಣ್ಯಾತ್ಮರೇ ಏನು ಅಂತ ಕೇಳಿದ್ರೆ, ಬಂಧುಗಳು ಬಂದುಂಡು ಹೋಗುವರು ಬಂಧನ ಕಳಿಯಲಾರರು ಗುರುವಿನಿಂದ ಅಧಿಕ ಬಂಧುಗಳು ಉಂಟೆ. ಈ ಜಗತ್ತಿನಾಗ ಗುರುನಾಥನಂತ ಬಂಧು ಯಾರಿಲ್ಲ. ಆ ಹೇಳಿದ್ರಮ್ಮವರು, ಆ ಹರ ನರರೂಪ ಧಾರಣ ಮಾಡ್ಕೊಂಡು ಧರೆಗೆ ಬಂದಾನ, ಗುರು ತಿಳಿ ಕೆಲಸ ನಿಮ್ಮದಾಗಿದೆ. ಬಹಳ ಜನ್ಮ ಬಂದಿದ್ದು ನಮಗ್, ಬಹಳ ಜನ ಬಂದ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವಣಿ ತಿರುಗಿ ಕೊನೆಯ ಜನ್ಮ ಮಾನವಕ್ಕೆ ಬಂದಿದೀವಿ. ಹಿಂದೆ ಬಹಳ ಸಲ ಭೇಟಿಯಾಗ್ಯಾನ, ಖರೆ ಅವನು ಗುರುತು ಹಿಡಿದಿಲ್ಲ, ನಾವು ಗುರುತು ಹಿಡಿದಿಲ್ಲ. ನಾವ್ ಎದ್ರಾಗ ಮರ್ತಿದ್ವಿ ಅಂತ ಕೇಳಿದ್ರೆ ನಮ್ಮದು ಗಾಳಿನ ಬೇರೆ ಬಿಟ್ಟೈತಿ. ನೋಡ್ರಿ ಬೇಕ್ರ, ತಿಂಗಳದಾಗ ಮೂರ್ನಾಲ್ಕು ಮಂದಿ ಬರ್ತಾರ. ಅಪ್ಪಗಳು ಒಂದು ನೂರ್ ನೂರು ಕನ್ಯಾ ನೋಡಿದ್ರೆ ನಮ್ಗೆ ಯಾವ ಫಿಕ್ಸ್ ಆಗವಲ್ಲ ಹೇಳ್ತಾರೆ. ಮತ್ತೆ ಈಗೊಂದು ಕಾಯ್ದೆ ಹೊಸದು ಬಂದೈತಿ. ನಿಮ್ಮ ಹುಡುಗ ಏನಾರ ನೌಕರಿ ಮಾಡ್ತಾನನ್ರಿ? ಮಾನ್ಯೊಬ್ರು ಹುಬ್ಬಳ್ಳಿ ಅವ್ರು ಹೇಳಿ ನನಗೆ, ನನ್ನ ಮಗಳಿಗೆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಹೋದೆ ಅಪ್ಪಳ, ಚಲೋ ಅಂತದೊಂದು ಮನಿತಾನ ಹುಡುಕ್ರಿ ಅಂದ್ರೆ. ಚಲೋ ಅಂದ್ರೆ ಎಂಥದ್ದು ಹುಡುಕಿ ವಾತಿ ಕೇಳಿನಿ. ಅತ್ತೆ ಮಾವ ಇರಬಾರ್ದ್ರಿ ಅಂದ್ರ. ಇಂಥ ಮನೆ ನಮ್ಮ ಕಡೆ ಇಲ್ರಿ, ನೀವು ಎಲ್ಲರೂ ಹುಡುಕ್ಯಾಡತ್ ಹೇಳಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಪುಣ್ಯಾತ್ಮರೇ, ನೀವೆಲ್ಲರೂ ಅರ್ಥ ಮಾಡ್ಕೋರಿ. ಈ ಜಗತ್ತಿನೊಳಗ ತಾಯಿ ತಂದೆ ನಿಜವಾದ ಮೊಟ್ಟ ಮೊದಲು ನಿಮ್ಮ ಪಾಲಿನ ದೇವರು. ಕಣ್ಣಿಗೆ ಕಾಣೋ ದೇವರನ್ನ ಪ್ರೀತಿಸಲಿಲ್ಲ, ಆರಾಧಿಸಲಿಲ್ಲ, ಪೂಜಿಸಲಿಲ್ಲ ಅಂದ್ರೆ ಕಾಣಲಾರದ ದೇವರನ್ನ ನೀವೆಂದೂ ಪೂಜೆ ಮಾಡ್ಲಕ್ಕ ತಯಾರಿಲ್ಲ. ಮೊಟ್ಟ ಮೊದಲಿಗೆ ಕಾಣೋ ದೇವರಿಗೆ ನಮಸ್ಕಾರ ಮಾಡ್ರಿ, ಮೊಟ್ಟ ಮೊದಲು ಕಾಣೋ ದೇವರಿಗೆ ನಮಸ್ಕಾರ ಮಾಡ್ರಿ. ಅವಾಗ ನಿಮಗ ಏನಾದ್ರೂ ಒಂದು ದೊರೆ. ತಾಯಿ ತಂದೆ ಆಶೀರ್ವಾದ ಮಾಡಿದ್ರೆ ನಿಂದು ಬಳ್ಳಿ ಹಂದ್ರ ಇರ್ತದ, ಉಸಿರು ಹಾಕಿರ ಇಲ್ಲೇ ನಿಂದಿರ್ತದ. ಅದಕ್ಕೊಬ್ಬ ಸಂತ ಬರಿತಾನ ಮರಾಠಿ ಒಳಗ, ಲೋಖಂಡಿಚ ಸಾಕಳಿ ತುಟಿಲ್ಪನ ಆಯಿಚ ಮಾಯ ತುಟ್ನಾರ್ ನಯತಿ. ಕಬ್ಬಿಣದ ಸಾಕಳಿ ಕತ್ತರಿಸ್ತದ ತಾಯಿದ ಮಕ್ಕಳ ಮೇಲೆ ಇರ್ತಕ್ಕಂಥ. ನೀವೆಲ್ಲ ದಾಸೋಗ ವಿಷಯ ಹೇಳಕತ್ತೇನ ಮತ್ ನೀವು? ಇವರು ಇಲ್ಲೇ ನಮ್ ಸರ್ ಕೂತಾರ, ಇವ್ರು ಮುಂಜಾನೆ ಮೊದಲು ಹೇಳ್ತಾರ, ಹಿಂದಿಂದ ಹೇಳ್ತಾರತ್ತೀರಿ ನೀವು? ಮೊದಲು ಹೇಳಕ್ಕೆ ನಮ್ಮವ್ವ ರಾತ್ರಿ ಇವರಿಗೆ ಮಣಿ ಉಣಿಸಿ ಹಾಸಿಗೆ ಮಾಡಿ ಕೊಟ್ಟು ಉಂಡದ ಭಾಂಡೆಲ್ಲ ತೊಳೆದಿಟ್ಟು ಹಿಂದಿಂದ ಮನ್ಕೊಳ್ಳಕ್ಕೆ ನಮ್ಮವ್ವ, ಹೌದಿಲ್ಲ? ಎಲ್ಲಾ ಮಗನ ಲಾಲನೆ ಪಾಲನೆ ಉಣಸುದು ತಿನ್ಸುದು ತೊಡಸುದು ಮಾಡಕ್ಕೆ ನಮ್ಮವ್ವ. ಸಾಲ ಹೆಸರ ಅಪ್ಪನ ಮೊದಲು ಬರ್ಬೇಕಂತ ಹೇಳ್ತೀರಿ ಹೇಳ್ತೀರಿ. ತ್ಯಾಗ ಎಂತಾದದ, ದಾಸೋಭಾವ ಎಂತದದ ತಾಯಿದು. ಮಗ ಪಡಸಾಲೆ ಒಳಗ ಮನ್ಕೊಂಡದ, ತಾಯಿ ಮನೆಯೊಳಗ ರೊಟ್ಟಿ ಮಾಡಾಕತ್ತಾಳ. ಆ ಮಗ ಎಲ್ಲ ಹಿಂದಿಂದ ಮುಂದಿದ ಎರಡು ಒಮ್ಮೆ ಮಾಡ್ಕೊಂಡದ. ಅಪ್ಪ ಬಂದ ಮುಂತಿತ್ತಾನ, ಅವ್ ಮುಟ್ಟಬೇಕಾಗಿತ್ಲ. ಹೋಗ್ಲಿ ನಾವು ಸನೇಕ. ಏಯ್ ನಾ ಅಲ್ಲಿದ್ ಹೇಳತ್ತೀನ, ಮತ್ ನೀನಾದ್ರೆ ತಿಳ್ಕೊಂಡ್ರು. ಹ್ಮ್ ಸ್ವಾಮಿನ ತೆಳಗಿಳದು ಬಾ ಅಂದಿರಿ ಮತ್ ನೀವು. ಅವಾಗ ಪತಿದೇವ ಒದರುದು ಕೇಳಿ ತಾಯಿ ಹೊರಗೆ ಬಂದ್ರು. ಯಾಕ್ರಿ ಅಂದ್ರು. ನೋಡದು ಕೂಸೆಲ್ಲ ಹೊಲಸು ಮಾಡ್ಕೊಂಡಿದ್, ಬಾಯಾಗ ಒಂದಿಟ್ಟು ಹಾಕೊಂಡಿತ್ತು. ಆ ಹೆಣ್ಮಗಳು ಹಂಗೆ ಕೈ ಎಲ್ಲ ಹಿಟ್ಟು ತೊಳ್ಕೊಂಡು ಬಡಾ ಬಡ ಮಗನ ಎತ್ತಿ ಬಚ್ಚಲ್ಕೋದಳು. ಎಲ್ಲ ಸ್ವಚ್ಛ ಸ್ವಚ್ಛ, ಎಂದಿಷ್ಟು ಹೇಸಿಕೆ ಅಂತಕ್ಕಂಥ ವಿಚಾರ ಮಾಡ್ಕೊಲಿಲ್ಲ. ಸ್ವಚ್ಛ ಸ್ವಚ್ಛ ತೊಳೆದು ಸುಂದರವಾದ ಬಟ್ಟೆ ತೊಡಿಸಿ ಮತ್ತೊಂದಿಟ್ಟು ಸ್ನೋ ಪೌಡರ್ ಹಚ್ಚಿ ಒಂದಿಟ್ಟು ಇಲ್ಲೊಂದು ಕೆನ್ನಿಗೆ ಇದನ್ನ ಇಡ್ತಾಳ. ಆಡಿ ಬಾನನ ಕಂದ ಅಂಗಾಲ ತೊಳೆದಿನ, ಟೆಂಗಿನ ನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದಿನ ಹಾಡಿ ಮತ್ತು ಪಡಸಾಲಾಗಿ ಬಿಡ್ತಾಳ. ಆಗಿ ಇವ್ ಗೊಬ್ರು ಬರ್ತಾನ, ಅಪ್ಪ ಗಪ್ಪನ ಎತ್ತಿ ಎದಿಗಪ್ಪ ಹೋತಾನ. ಮೊದಲು ಅಲ್ಲಾಗಿತ್ತಾನು ತಾಯಿದ ಎಂತ ದಾಸೋಹ ಗುಣ. ನಮ್ ಸಲುವಾಗಿ ಒಂಬತ್ತು ತಿಂಗಳು ಯಾವ ಪುಣ್ಯಾತ್ಮ ಹೇಳಿದ ನಸಿಕಿನ್ಯಾಗ ಹೆಂಡತಿಗೆ ಹೇಳ್ತದ, ನಮ್ಮವನ ಉಪಕಾರ ತೀರ್ಸ್ಬಿಟ್ಟು ನೋಡು, ನಮ್ಮವಂದ ಏನೋ ಉಳ್ದಿಲ್ಲ ಎಲ್ಲ ತೀರ್ತ ಹಿಂಗ ಕೈ ಮಾಡಿ ಮಾಡಿ ಹೇಳ್ತದತ್ತ. ಮುದುಕಿ ಹೊರಸಿನ ಮೇಲೆ ಮಕ್ಕೊಂಡಿತ್ತು, ಜರ ಜರ ಕಿವಿ ಕೇಳಿಸುತ್ತು, ಯಾರ ಕೇಳ್ತಾರೆ, ತಮ್ಮ ಏನು ಮುಗಿಸ್ಬಿಟ್ಟು ನಿಮ್ಮ ಒಂದು ಆತ ಕೇಳ್ತು ಮುದುಕಿ. ಯಾವ ನೀನು ಕಾಶಿ ಕರ್ಕೊಂಡು ಹೋಗಿ ಬನ್ಲಿ ಅಂದ. ಹೆಂಗ್ ಕರ್ಕೊಂಡು ಹೋಗಿದ್ದಿ? ಹೆಗಲ ಮೇಲೆ ಕರ್ಕೊಂಡು ಹೋಗಿನಿ. ನನಗ ಕಾಶಿಗೆ ಒಯ್ದ್ರ ತೊಳ ಒಯ್ದ್ರ ಒಳಗಾಗಿ ನಮ್ಮೂರಿನಿಂದ ಕಾಶಿಗೆ ಹೋಗುದ್ರ ಮಧ್ಯದೊಳಗೆ ನನಗೆ ಎಷ್ಟು ಸಲ ಇಳಿಸಿದಿ, ಎಷ್ಟು ಸಲ ಹೊತ್ತುಕೊಂಡಿ? ಯವ್ವ ನನಗೆ ಲೆಕ್ಕಿಲ್ಲ ಅಂದ್ರ. ಮತ್ ನಾನು ಅಕಸ್ಮಾತ್ ನಾನು ಹೋದ್ರದಾಗ ನೀನು ಹೊತ್ಕೊಂಡಾಗ ಎಷ್ಟು ಸಲ ಇಳಿಸಿಟ್ಟು ಸಲ ಹೊತ್ತಿನ ನಿನ್ ಪರಿಸ್ಥಿತಿ ಏನಾಕಿತ್ತ ಕೇಳ್ತತ್ತ ಮುದುಕಿ. ಆಕೆ ಎಂದಾರು ಇಳಿಸ್ಯಾಳನ? ಎಂದೂ ಇಳಿಸಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ತಾಯಿ ಭಾವ ಹೇಗಿರ್ತದ, ಅದಕ್ಕೆ ದಾಸೋಹ ಸೇವೆ ಅಂತಕ್ಕಂಥದ್ದು ಬರ್ಬೇಕು. ನೀವೆಲ್ಲ ಖಾನಾವಳಿಗೆ ಹೋಗ್ತೀರಿ, ಇಲ್ಲಿ ಯಾರು ಹೋಗ್ತೀರಿ ಬಿಡ್ತೀರಿ ನಂಗೆ ಗೊತ್ತಿಲ್ಲ, ಮತ್ತೆ ಹೋಗ್ತೀರಿ ನನಗೆ ಸುದ್ದಿ ತರಬೇಡ್ರಿ. ಒಟ್ಟಿ ಮೇಲೆ ಜನರು ಹೇಳಕತ್ತೀನಿ. ಈ ರೋಡಿಗೆ ನೋಡ್ರಿ ಬೇಕ್ರೆ, ಎಲ್ಲಿ ಬೇಕಾದಲ್ಲೆಲ್ಲ ಕೆಂಪು ಲೈಟ್ ದೇವಸ್ಥಾನ ಭಾಳ ಅದಾವ. ಗುಡ್ಯಾನ್ ದೇವಸ್ಥಾನದಾಗ ಯಾರು ಇರಂಗಿಲ್ಲ. ಆ ರೋಡಿಗೆ ಸಂಜೆ ಆರು ಗಂಟೆ ಆತ ರಾತ್ರಿ ಹನ್ನೆರಡು ಗಂಟೆ ತಕ್ಕ ನಾನು ಅವಾಗ ರಾತ್ರಿ ಹನ್ನೆರಡಕ್ಕೆ ಹೋಗ್ತಿರ್ತಾನೆ, ಕಾರ್ಯಕ್ರಮ ಮುಗಿಸಿ ಮುಗಿಸಿ ದಿನನಿತ್ಯ ನೋಡತ್ತಿರ್ತಾನೆ. ರಾಡ್ ನಂಬರ್ ಹತ್ತಿರ್ತಾವ, ನಂಬರ್ ಹತ್ತಿ. ಮಾಮ ಬಂದಂದ್ರೆ ಆ ಕಡೆ ಕರ್ಕೊಂಡು ಹೋಗೋದು, ದೋಸ್ತ್ ಬಂದ್ರೆ ಆ ಕಡೆ ಕರ್ಕೊಂಡು ಹೋಗೋದು. ಇವು ಹಾದಿ ಕಾಯ್ಕೋತ ಕೂತಿರ್ತಾವ. ಒಲಿ ಮ್ಯಾಲ ಬೋಗ ಬಾಂಡಿ ಹೊರಸಲು ತೋಳಕಿವ್ರು ತಲೆ ಕೊಟ್ಟ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ, ಇವು ಹಾದಿ ಕಾಯ್ಕೋತ ಕೂತಿರ್ತಾವ. ಅವ್ರು ಬೇರೆ ಬರ್ತಾರ. ಅಲ್ಲಿ ಹೋದ ಪುಣ್ಯಾತ್ಮರೇ ದೊಡ್ಡವನು ಸೆಲ್ಯೂಟ್ ಹೊಡಿಬೋದು ಬಹಳ ಆದ್ರ. ಸೆಲ್ಯೂಟ್ ಹೊಡೆದು ಒಳಕ್ಕೆ ಕರೀತಾರ, ನಿಮ್ಗೆಲ್ಲ ಉಣ್ಲಿಕ್ ಕೊಡ್ತಾರ, ತಿನ್ಲಿಕ್ ಕೊಡ್ತಾರ, ಏನ್ ನಿಮ್ ಇಚ್ಛಾ ಭೋಜನ ಕೊಡ್ತಾರ. ಇಚ್ಛಾ ಭೋಜನ ಕೊಟ್ಟಾಗ ಬಿಲ್ಲ ಸಾವಿರ ಎರಡ್ ಸಾವಿರ ಆಕತಿ. ಬಡ ಬಡ ಎಣಿಸಿ ಮನೆಗೆ ಬಂದ, ಮನ್ಯಾಗ ಮುದುಕಿ ದಾರಿ ಕಾಯ್ತು ಕಾಯ್ತು, ನಸಿಕಿನಾಗ ಬೇಗ ಎತ್ತು. ನಮ್ಮವ್ವ ನನ್ನ ಮಗ ನನ್ನ ತಮ್ಮ ನೀನ್ ಎಲ್ಲಿ ಉಂಡಾರೋ ಗೊತ್ತಿಲ್ಲ, ಎಲ್ಲಿ ತಿಂದಾರೋ ಗೊತ್ತಿಲ್ಲ, ಒಂದಿಷ್ಟು ಬೇಗ ಅಡಿಗೆ ಮಾಡ್ಬೇಕಂತ ತಿಳ್ಕೊಂಡು ಚಂದಂಗಿ ಕೈ ಮೇಲೆ ನಾಲ್ಕು ರೊಟ್ಟಿ ಮಾಡಿ ಸುಂದರವಾಗಿರ್ತಕ್ಕಂಥ ಪುಂಡೆ ಪಾಲಿ ಮಾಡಿತ್ತು. ಅದ್ರ ಮ್ಯಾಲ ಒಂದಿಷ್ಟು ಕುಸುಬಿ ಹಿಂಡಿ ಚಲೋ ಎಣ್ಣೆ ಎಲ್ಲ ಹಾಕಿ ಮಕ್ಕಳ ಮುಂದೆ ಮತ್ತು ಆ ತಮ್ಮನ ಮುಂದೆ ತಾಟಿ ಇಡ್ತಿ ಮುದುಕಿ. ಯಪ್ಪಗಳು ಉಂಡ್ರೆ ತಿಳ್ಕೊಂಡು ಮುಂದಕ್ಕೆ ಹೋಯ್ತು ಮುದುಕಿ. ಅವಾಗ ಪುಣ್ಯಾತ್ಮರ ಮಗ ಹೇಳಿದ, ನಿನ್ನ ಎರಡು ಸಾವಿರ ರೂಪಾಯಿ ಆ ಧಾಬಾದಾಗ ಬಿಲ್ ಆಗಿ ಬಂದದಕ್ಕೆ ಇಷ್ಟು ಸಂತೋಷ ನನಗಾಗಲಿಲ್ಲ, ಈ ಅನುಭವ ನನಗೆ ಅಲ್ಲಿ ಆಗಲಿಲ್ಲ, ಇಲ್ಲಿ ಯಾಕಾಯ್ತು ಅಂದಾಗ ಆ ತಾಯಿ ಹೇಳ್ತಾಳ, ಆ ತಾಯಿ ಹೇಳ್ತಾಳ, ಮಗು ನಿನ್ನೆ ಖಾನಾವಳಿಯಾಗ ಉಂಡಾಗ ಖಾನಾವಳಿನ ಕಣ್ಣ ನಿನ್ನ ರೊಕ್ಕದ ಪಾಕೆಟ್ ಮೇಲೆ ಇತ್ತು, ಖಾನಾವಳಿನ ಕಣ್ಣ ನಿನ್ನ ರೊಕ್ಕದ ಪಾಕೆಟ್ ಮೇಲೆ ಇತ್ತು, ನನ್ನ ಕಣ್ಣ ನಿನ್ನ ಹೊಟ್ಟೆ ಮೇಲೆ ಐತಿ, ಅದಕ್ಕೆ ನಿನಗೆ ಸಂತೋಷ ಆಗೈತಿ ಅನ್ನೋ ಮಾತು ಮುದುಕಿ ಹೇಳ್ತದೆ. ಇದು ಇದು ಪುಣ್ಯಾತ್ಮರ ದಾಸು ತಾಯಿ ಮಾಡತಕ್ಕಂಥ. ಅದಕ್ಕೆ ಪುಣ್ಯಾತ್ಮರೇ, ಭಗವಂತ ಕೊಟ್ಟಾಗ ಅದನ್ನು ಬಳಸ್ಕೊಳ್ಳದ, ಬದುಕು ಬೊಗಸೆಯಲ್ಲಿ ಹಿಡಿದು ಇಟ್ಟು ನೀರದಂತೆ, ಬಸಿದು ಹೋಗುವ ಮುನ್ನ ಬಳಸಿಕೊಳ್ಳೋ ಕ್ಷಣ ವ್ಯರ್ಥವಾಗದಂತೆ. ಇದು ಬದುಕೇನದ ಕೇಳಿದ್ರ, ನೀ ರಾಜಕಾರಣಿ ಆಗ, ಸನ್ಯಾಸಿ ಆಗ, ಸ್ವಾಮಿ ಆಗ, ಏನ ಕಲಾವಿದ ಏನ ಆಗ, ಒಟ್ಟು ಹೊಂಟತ್ತಿದ ಗಾಡಿ ಹೋಗ್ಲಕ್ಕ ಬಂದತ್ತಿದ, ಇರಾಕ ಬಂದಿಲ್ಲ. ಆದ್ರ ಬಂದು ಹೋಗುದ್ರು ಮಧ್ಯದೊಳಗ ನಿನ್ನ ಒಳ್ಳೆ ಕರ್ಮವನ್ನ, ನಿನ್ನ ಧರ್ಮವನ್ನ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ ನಿತ್ಯ ಮರ್ತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ. ಭಗವದ್ಗೀತೆಯೊಳಗೆ ಪರಮಾತ್ಮ ಅರ್ಜುನ ಹೇಳ್ತಾನೆ, ಏ ಹುಚ್ಚ, ಇದು ಶರೀರ ಮೊದಲು ಸುಳ್ಳದು, ಸುಳ್ಳದಿಲ್ಲ, ಈ ಶರೀರ ಮೊದಲು ಸುಳ್ಳದ. ಕನಕದಾಸರು ಬರೀತಾರೆ, ಕಂಬದೊಳರು ಬಿಂಬಸೂತ್ರ ಗೊಂಬೆಯಂತೆ ಎಂದಾದರೂ ಒಂದು ದಿನ ಈ ಧ್ಯೇಯ ಸಾವು ತಪ್ಪದು, ಸಾವು ತಪ್ಪು ತಿಳ್ಕೊಂಡು ಕನಕದಾಸರು ಬರೀತಾ ಇದ್ದಾರೆ. ಅದನ್ನೇ ಬರೀತಾರೆ. ಏನ್ ಬರೀತಾರೆ ಸಂತರು? ಧ್ಯೇಯ ಜಾವು ತ್ವರಾವು ದೃಢಭಾವ ಪಾಂಡುರಂಗ. ಏನ್ ಹೇಳ್ಕೊತ್ ಬಂದ್ರು ಪುಣ್ಯಾತ್ಮರೇ? ಅಕ್ಕ ಮಾದೇವ ಕೊಡಿದ್ರ ಇದೆಲ್ಲ ಮಾಂಸದಿಂದ ತುಂಬಿರ್ತಕ್ಕಂಥ ಮನೆ ಅಂತಕ್ಕಂಥ ಮಾತನ್ನ ಆ ತಾಯಿ ವೈರಾಗ್ಯವನ್ನ ಬಾಲ್ಯದಲ್ಲಿ ತೊಟ್ಕೊಂಡು ಬಂದು ನಮ್ಮ ಕನ್ನಡ ನಾಡಿನೊಳಗೆ ಸಣ್ಣ ವಯಸ್ಸಿನಲ್ಲಿ ವೈರಾಗ್ಯವನ್ನ ಕಂಡಿರ್ತಕ್ಕಂಥ ಅಂತ ವೈರಾಗ್ಯ ಹಿಂದೂ ಕಂಡಿಲ್ಲ, ಮುಂದೂ ಕಾಣ್ತಿಲ್ಲ, ಗೊತ್ತಿಲ್ಲ ಅಂತ ಶ್ರೇಷ್ಠ ಸಾಲಿನಲ್ಲಿ ಅಕ್ಕ ಮಾದೇವಿ ಬರ್ತಾ ಇದ್ದಾರೆ. ಆಕಿನೂ ಕೂಡ ತ್ಯಾಗವನ್ನ ಮಾಡಿ ಈ ಬದುಕನ್ನ ದಾಸೋಹ ಜಗತ್ತಿನ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡ್ಕೊಂಡು ಬಂದ್ರು. ಸಮರ್ಪಣೆ ಇದು ಪುಣ್ಯಾತ್ಮರೇ ನಮ್ಮಲ್ಲಿ ಬರ್ಬೇಕು. ನಿಮಗೊಂದಿಷ್ಟು ಗಳಿಸಿದ್ದನ್ನ ಸತ್ಯಕ್ಕೆ ಬಳಸು ಗುಣ ಬರ್ಲಿಲ್ಲ ಅಂದ್ರ ಗುಣ ಬರ್ಲಿಲ್ಲ ಅಂದ್ರ ಕನಕದಾಸರು ಬರೀತಾರ, ತಾನು ಉಣ್ಣದ ಪರರಿಗಿಕ್ಕದ ಧನವು ಏತಕ್ಕೆ, ತಾನು ಉಣ್ಣದ ಪರರಿಗಿಕ್ಕದ ಧನವು ಏತಕ್ಕೆ ತಿಳ್ಕೊಂಡು ಬಹಳ ಗಳಿಸ್ಯಾನ್ರಿ. ನೀವೆಲ್ಲ ಈ ಕಡೆ ನಮ್ಮ ಇನ್ನ ಹೆಚ್ಚು ಕಡಿಮೆ ನಮ್ಮ ಹಿಂದಿನ ರೈತರು ಅದಿರಿ ನೀವು, ಅದಿರಿಲ್ರಿ. ಈ ಹೊಟ್ಟಿನ ಬಣಿವತ್ತಿರ್ತದ ನೋಡ್ರಿ ಮೊದಲು. ಹೊಟ್ಟಿನ ಬಣಿವಾಗ ನಾಯಿ ಒಂದು ಕೂತಿರ್ತದ, ನಾಯಿ ಹೊಟ್ಟೆ ತಿಂತತೇನ್ರಿ? ನಾಯಿ ಹೊಟ್ಟೆ ತಿಂತದ್ರಿ? ಮತ್ ತಿನ್ಲಾಕ ಬಂದ ದನಗಳಿಗೆ ಬಿಡ್ತತೇನದ? ಒಳಗ್ ಕುತ್ಕೊಂಡ್ ಗುರ್ರ ಮಾಡ್ತಿರ್ತತಿ. ಅದಕ್ಕೆ ಹೇಳಿದ, ತಾನು ಉಣ್ಣದ ಪರರಿಗಿಕ್ಕದ ಧನವ ಎತ್ತಕ್ಕೆ. ನೀನು ತಿನ್ಲಿಲ್ಲ, ನೀ ಎಲ್ಲ ತಿನ್ಬೇಕತ್ತೆ, ಸಕ್ಕರೆ ಫ್ಯಾಕ್ಟ್ರಿನ ಕಟ್ಟಿದ ಕರೆ ನಿನಗೆ ಸುಗರ್ ಆಗೈತಿ, ಏನ್ ಮಾಡೋದು? ಅದಕ್ಕೆ ಪುಣ್ಯಾತ್ಮ, ಈ ನಿನ್ನ ಜೀವನದೊಳಗೆ ಒಂದಿಷ್ಟು ಪುಣ್ಯವನ್ನು, ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು, ಹರನ್ ಅಡಿಬಿಡಿ ಶಾಂತರು ನೋಡೋಣ. ಈ ಜೀವನ ಇದು ನಿಜಗುಂಡ್ರು ಬರಿತಾ ಇದ್ರ ಏನು ಅಂತ ಕೇಳಿದ್ರೆ, ಕೆಡುವ ಕಾಯದ ಸಫಲವಾವುದು, ಕೆಟ್ಟ ಹೋಗ್ತಕ್ಕಂತ ಈ ಶರೀರದ ಸಫಲ ಯಾವುದು ಅಂತ ಕೇಳಿದ್ರ ಒಂದಿಷ್ಟು ಪುಣ್ಯದ ಕರ್ಮಗಳನ್ನು ಮಾಡು. ಪುಣ್ಯ ಮಾಡೋದಂದ್ರೆ ಏನಂತೀರಿ ನೀವು? ನಾವೊಂದ್ ಕಡೆ ಪ್ರವಚನಕ್ಕೆ ಹೋಗಿ ನಾಳೆ ಮುಂಜಾನೆ ಎಲ್ಲ ನಿಮ್ಮ ಊರಾಗ ಭಕ್ತಿ ಪೇರ ಬರ್ತತ್ರಿ, ರಂಗೋಲಿ ಹಾಕ್ರಿ, ಕಸ ಹೊಡೀರಿ, ಸ್ವಚ್ಛಂಗೆಲ್ಲ ನೀರ್ ಗೊಜ್ಜಿ ರಂಗೋಲಿ ಹಾಕ್ರಿ ಅಂತ ಹೇಳಿದ್ನೆ. ಒಂದ್ ನಾಲ್ಕು ಮಂದಿ ಮನಿ ಮುಂದೆ ನೋಡ್ನೆ, ಇವ್ರ ಮನಿ ಮುಂದೆ ಕಸ ಅವ್ರ ಮನಿ ಮುಂದೆ ನುಗ್ಗಿಸ್ಬಿಟ್ಟಿದ್ರು, ಅವ್ರ ಮನಿ ಮುಂದೆ ಆ ಕಡೆ ನುಗ್ಗಿಸ್ತಿದ್ರು, ಈ ಕಡೆ ಅಟ್ಟಾಗಟ್ ನುಗ್ಗಿಸಿ ನಡುವಟ್ರ ನೀರ್ ಗೊಜ್ಜಿ ರಂಗೋಲಿ ಹಾಕ್ತಿದ್ರು.
ಮತ್ತೊಬ್ಬರ ಮನಸ್ಸನ್ನು ನೋಯಿಸದೆ ಇನ್ನೊಬ್ಬರ ಮನೆಯನ್ನು ಮುರಿಯದೆ ಬದುಕನ್ನ ಕಟ್ಟಿಕೊಂಡಿದ್ರೆ ಅದು ಪುಣ್ಯದ ಕರ್ಮ ಅಂತಕ್ಕಂಥದ್ದು. ಪುಣ್ಯದ ಕರ್ಮ. ನೀನೇನು ಹೋಗಿ ಅವನು ಕಡಿಬೇಕಂತ ವಯಸ್ಸಲ್ಲ, ಆತನ ಮನಸ್ಸು ನೋಯಿಸ್ತಂದ್ರೂ ಕೂಡ ಅದು ದೊಡ್ಡ ಪಾಪ ಆಗ್ತದೆ, ಅದು ದೊಡ್ಡ ಪಾಪ ಆಗ್ತದೆ. ಅದಕ್ಕೆ ಬಂಧುಗಳೇ, ನಮ್ಮ ಜೀವನ ಭಗವಂತ ಕೂಡ ದಾಸೋಹ ಇದೊಂದು ಪರೋಪಕಾರ ಸಲುವಾಗಿ ಕೊಟ್ಟಾನ, ಪರೋಪಕಾರ ಸಲುವಾಗಿ ಕೊಟ್ಟಾನ ಭಗವಂತ. ನೀವೇನು ಇದ್ರ ತಲೆಗೆ ನಾವು ಸಂಸಾರ ಬಹಳ ದುಡಿಬೇಕ್ರಿ, ನೀವೇನ್ ಕುರ್ಚಿ ಮೇಲೆ ಕೂತ್ ಆರಾಮ್ ಹೇಳುವಲಕ್ ಬರ್ತೈತಿ ನೀವು ಅಂತಿರ್ಬೋದು. ಆದ್ರ ಪುಣ್ಯಾತ್ಮರೇ, ನೀನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಿನ್ನ ಸಂಸಾರ. ಆಡಿಸದಂತೆ ಆಡುವ ಸೂತ್ರದ ಗೊಂಬೆ ನಾನು, ನೀ ನುಡಿಸಿದಂತೆ ನಿನ್ನ ವೀಣೆಯ ಸ್ವರ ನಾನು. ಅವನ ಕೈಯಾಗೈತೆಲ್ಲ ಸೂತ್ರ, ಅವ ಹೆಂಗ ಆಡಿಸ್ತಾನ ಹಂಗ ಹೋಗುದದು, ನಮ್ದೇನು ಪಾತ್ರ ಇಲ್ಲ. ಅದಕ್ಕೆ ಬರೀತಾರೆ ಸಮರ್ಥ ರಾಮದಾಸರು, ಪೈಲೆ ರಚೆ ಪ್ರಾರಬ್ಧ ಪಿಚೆ ರಚೆ ಶರೀರಕ್ಕೆ ಚಿಂತಾ ಕರ್ತ ರಘುವೀರ ಸಮರ್ಥ. ಏ ಹುಚ್ಚ, ನಿನ್ ತಾಯಿ ಗರ್ಭದಾಗ ನಿನ್ನ ಪಿಂಡ ಮೂಡಕ್ಕಿಂತ ಮೊದಲು ಭಗವಂತ ಬರೆದಿಟ್ಟ, ನಿನ್ ಹಿಂಗೆ ಆಗಬೇಕಂತ ತಿಳ್ಕೊ, ಹೌದಿಲ್ಲ? ಅದಕ್ಕ ನಾವೇನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರೆ, ಪ್ರಪಂಚ ಇದು ಭೋಗದ ಆಧೀನದ, ಪಾರಮಾರ್ಥ ಪ್ರಯತ್ನ ಆಧೀನದ. ಪಾರಮಾರ್ಥ ಎದಕ್ಕೆ ಬಂದೈತಿ ಕೇಳಿದ್ರೆ, ಈ ಜೀವ ನೀನ್ ಒಟ್ಟು ತಿಳ್ಕೋಬೇಕಾಗಿತ್ತಂತ ಕೇಳಿದ್ರೆ, ಎಲ್ಲರ ಜೊತೆ ಪ್ರೀತಿ ಪ್ರೇಮದಿಂದ ಬದುಕಬೇಕಾಗಿತ್ತಂದ್ರ ವೈರವಿಲ್ಲದೆ, ನಿಜಗುಂಡ್ರು ಬರೀತಾರ, ವೈರವಿಲ್ಲದೆ ಎಲ್ಲರ ಜೋಡಿ ಕೂರ್ಪದೆ ಚಂದ ಮಾಮ. ಎಲ್ಲಾರ ಜೊತೆಗ ಪ್ರೇಮದಿಂದ ಬದುಕಿ ಹೋಗೋದಿಲ್ಲ. ಆ ಪ್ರೇಮದಿಂದ ಬದುಕುವಂತ ದಾಸೋಗ ನಿನಗ ಬಂತಂದ್ರ ಇನ್ನೆಲ್ಲೈತ್ರಿ? ದೂರಿಲ್ಲ ಮುಕ್ತಿ ದೂರಿಲ್ಲ ಪಾರಮಾರ್ಥ ರಸವನ್ನ ಕೊಡದವರಿಗೆ ದೂರಿಲ್ಲ ಮುಕ್ತಿ ಸರಿಪ ಬರೀತ, ಸರಿಪ ಬರೀ. ಈ ದಾಸೋಗ ನಮ್ಮಲ್ಲಿ ಬರಬೇಕಾಗಿತ್ತಂದ್ರ ನಿಮ್ಮದು ಒಂದಿಷ್ಟು ಪುಣ್ಯದ ಹಣ ಬೇಕು. ಅದು ಹೆಂಗ ಬಂದತ್ಲ ಹಂಗ ಹೋಗತೈತ್. ನಮ್ ಬೀದರ್ ಶಿವಕುಮಾರಪ್ಪರು ಹೇಳ್ತಾರೋ, ಹೆಂಗ ಬರ್ತೈತ್ ನೋಡ ಹಂಗ ಹೋಗತೈತಿ. ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷ ನಿತ್ಯಿಷ್ಠತಿ ಏಕಾದಶಿ ದಿವಸೇ ಸಮೂಲಂ ತದ್ದು ವಿನಶ್ಯತಿ. ನೀನ್ ಅಕಸ್ಮಾತ್ ಹೆಂಗ ಗಳಿಸ್ಕೊಂಡಿದಿ ಹಂಗೆ ಹೋಗ್ತದ. ಒಂದ್ ವೇಳೆ ಈ ಧರ್ಮಕ್ಕೆ ಗಳಿಸಿದ್ರ ಧರ್ಮಕ್ಕೆ ಬಂದು ಮುಟ್ತದ. ನೀವ್ ಅನ್ಬೋದು, ನಾವ್ ಹಂಗ ಗಳಿಸಿದ್ರೆ ಹೆಂಗ ಹೋಗ್ಕತ್ರಿ ಅಂತ. ಈ ಪಂಡ್ರಪುರದಿಂದ ಕುದುರೆ ಆಗು ತರ್ತಿದ್ರು, ಈಗೂ ತರ್ತಾರ, ಈಗ ದೇವಸ್ಥಾನಗಳು ತರ್ತಾರ. ಆಗ ಪ್ರತಿಯೊಬ್ರು ಗೌಡ್ರು ಈ ಕುಲಕರ್ಣಿಯರ್ ಹಿಂತಿಂತ ಮನೆಯೊಳಗೆ ಇರ್ತಿದ್ದು. ಇರುವಂತ ಸಂದರ್ಭದೊಳಗೆ ಗೌಡ್ರು ಒಂದು ಊರಾಗ ಕುದುರೆ ತಂದ್ರು. ಆ ಕುದುರೆಗೆ ಯಾರು ಹೆಜ್ಜೆ ಕಲಿಸ್ತಾರೆ ತಿಳ್ಕೊಂಡು ಡಂಗರ ಕೊಟ್ರು. ಒಬ್ಬ ಹುಡುಗ ಬಂದ್ರಿ, ಗೌಡ್ರ ನಾ ಕಲಿಸ್ತೀನಿ ತಮ್ಮ ಎಷ್ಟು ತೋತಿ ಅದು. ಅವ್ ತಿಳ್ಕೊಂಡಿದ್ ಸಾಕಷ್ಟು ಐಶ್ವರ್ಯ ಐತಿ, ಸಂಪತ್ತೈತಿ ಗೌಡ್ರಿಗೆ, ಕರಾರು ಮಾಡೋದು ಬೇಡ, ಅಕಸ್ಮಾತ್ ಕರಾರು ಮಾಡಿ ಕೆಲಸ ಕೆಡ್ತೈತಿ ಅಂತ. ನೀವು ಹೋಗ್ತೀರಿ ಕನ್ಯಾ ನೋಡ್ಲಕ್, ಹೋಗ್ತಿರಿಲ್ಲ? ಆ ಹೆಣ್ಮಗಳ ಹಿಂದ ಅಣ್ಣತಮ್ಮರು ಯಾರು ಇರ್ಲಿಲ್ಲ, ಆಸ್ತಿ ಚಲೋ ಇತ್ತಂದ್ರೆ ಏನ್ ಕೊಡ್ಬೇಡ, ಕಾಯಿ ಕನ್ಯಾ ಅಟ್ ಕೊಟ್ಬಿಡ್ರಿ, ಹಿಂದಿನ ನಮ್ಮ ಮನೆಗೆ ಬರ್ತೈತೆ ಅಂತ ಗೊತ್ತಿರ್ತೈತಿ ನಿಮ್ಗ, ಇರ್ತೈತಿಲ್ಲ? ಅದಕ್ಕೆ ಬಂಧುಗಳು, ಈ ನಾಡಿನೊಳಗ ಹೆಣ್ಮಕ್ಳ ಕಡಿದ ರೊಕ್ಕ ತಗೊಂಡು ಮದುವೆ ಆಗಾವ ಗಣಸಲ್ಲತ್ತ. ಹೆಣ್ಣಿನ ಕಡೆಯಿಂದ ರೊಕ್ಕ ಸಂಪತ್ತು ತಗೊಂಡು ಮದುವೆ ಆತ ನಾವು ಗಣಸಲ್ಲತ್ತ. ಯಾಕಂತ ಕೇಳಿದ್ರ, ಇನ್ನು ಮುಂದ ಕಾಲ ಹೆಂಗ್ ಬರುತ್ತೆ? ನಾ ಬೆಂಗಳೂರದಾಗ ಹೋಗಿನ ಭಕ್ತರ ಮನಿ ಲಗ್ನ ನಡೆದಿತ್ತು. ಆಕಿ ಆಕಿ ಒಂದ್ ಮಾತು ಹೇಳು, ನಾ ಹೇಳಿದೆಲ್ಲ ನಿನಗೆ ತಡ್ಕೊಳ್ಳೋ ಶಕ್ತಿ ಅಂದ್ರೆ ನನ್ನ ಕೊಳ್ಳಿಗೆ ಕಟ್ಟು, ನಿನಗೆ ತಡ್ಕೊಳ್ಳಾಗ್ಲಿದ್ರೆ ಈಗ ವಿಚಾರ ಮಾಡಿ ನೋಡು ಅಂತ ಹೇಳ್ತಳತ್.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಕೇಳಿದ್ರೆ ಪುಣ್ಯಾತ್ಮರು, ಇಂದಿನ ದಿನಮಾನದಲ್ಲಿ ಅವಶ್ಯವಾಗಿ ನೀವು ಬದುಕಲಿಕ್ಕೆ ಬೇಕಾಗಿರತಕ್ಕಂಥದ್ದು ಬದುಕು. ನಾವು ಬಹಳ ತಲೆಯೊಳಗೆ ಇಟ್ಕೊಂಡಿವಿ, ನಾವು ಗಳಸಾಕ ಬಂದಿಲ್ಲ ಇಲ್ಲಿ ಪುಣ್ಯಾತ್ಮರೇ, ನಾವು ಗಳಸಾಕ ಬಂದಿಲ್ಲ, ಬಳಸಾಕ ಬಂದಿದ್ದೀವಿ. ಬಳಸ್ಕೊಳ್ಳೋದದ. ಈ ಜಗತ್ತಿನೊಳಗ ತುಳಿದು ಬದುಕಿದವರು ಅಳಿದು ಹೋಗುತ್ತಾರೆ. ಈ ಜಗತ್ತಿನಲ್ಲಿ ತುಳಿದು ಬದುಕಿದವರು ಅಳಿದು ಹೋಗುತ್ತಾರೆ, ತಿಳಿದು ಬದುಕಿದವರು ಅಳಿದು ಮೇಲೆ ಉಳಿಯುತ್ತಾರೆ. ಇದೇ ಬದುಕು ಅಂತಕ್ಕಂಥ ನಿರ್ಮಾಣ ಮಾಡು. ಇದು ಹುಡುಗ ಗೌಡ್ರ ನಮಸ್ಕಾರ, ಕಲಿಸ್ತೇನಪ್ಪ, ಹೆಜ್ಜೆ ಕಲಿಸ್ತೇನೆ, ಏನ್ ಕೊಡ್ಬೇಕು, ನೀವೇನ್ ಕೈ ಎತ್ತಿ ಕೊಡ್ತೀರಿ ತಗೊಂಡು ಹೋಗ್ತಾನೆ. ಗೌಡ್ರಂದ್ರು ಪಾಪ ಬಡವ ಮನುಷ್ಯ ಕಾಣ್ತದ, ಒಂದ್ ಎರಡು ತೊಲಿ ಬಂಗಾರ ಒಂದಿಷ್ಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸೋನು. ಆಗಿನ ಕಾಲಕ್ಕೆ ಏನು ಬಂಗಾರ ಏನ್ರಿ ಎಲ್ಲಿ ಬೇಕಾಗಲಿ. ಅವಾಗ ಪುಣ್ಯಾತ್ಮರಿ ಹುಡುಗ ಮೂರು ತಿಂಗಳು ಕುದುರೆಗೆ ಹೆಜ್ಜೆ ಕಲಿಸಿದ. ಒಂದ್ ದಿವ್ಸ ಗೌಡ್ರಿಗೆ ಕರೆ ಕೊಟ್ಟ, ಗೌಡ್ರ ಇವತ್ತು ಕುದುರೆ ನಾ ಹೇಳಿದಂಗ ಕೇಳ್ತತಿಲ್ಲ ನೋಡಕ್ಕಿರ ಬರೆಂದ. ಆ ಮಾತು ಕಲಿಸಿದ, ಆ ಮಾತು ಹೆಂಗ ಹೇಳ್ತಾನ ಕುದುರೆ ನಡೀತದ. ಬಹಳ ಖುಷಿ ಆಯ್ತು ಗೌಡ್ರಿಗೆ. ನಾಳೆ ಬರೀ ಮತ್ತ ಆ ಬಾರಿಸಿದಂಗ ಗೌಡ್ರ ಕುಣಿತೈತಿಲ್ಲ ನೋಡ್ರ, ಕುಣಿಲಕ್ಕೈತಿ. ಮೂರನೇ ದಿವ್ಸ ಗೌಡ್ರ ಮ್ಯಾಲ ಕುಣಿಸ್ಕೊಂಡು ಹೋಗ್ತತಿಲ್ಲ ನೋಡ್ಲೇನಂದ, ನೋಡಂದ್ರ ಮ್ಯಾಲ ಕುಂತಿದ್ದ ಹೋದ ಹೋಗಿಬಿಟ್ಟು ಕುದುರೆ ತಗೊಂಡು ಪಂಡ್ರಪುರಕ್ಕೆ ಹೋದ್ರೆ ಕೆಡ್ತೈತಿ, ಮಾಲೆಗಾಂವ್ ಕೊಡಿನೊಂದು ಕುದುರೆ ಮಹಾರಾಷ್ಟ್ರದಾಗ ಸಂತಿರ್ದು. ಅಲ್ಲಿ ಹೋಗಿ ಕಟ್ಟಿದ. ತಮ್ಮ ಕುದುರೆ ಕಿಮ್ಮತ್ ಎಟ್ಟು ಒಂದ್ ಇಂಥ ಕಾಕ ಪಟಗದ ಕಾಕ ಬಂದ. ಈ ಕುದುರೆ ಕಿಮ್ಮತ್ ಎಪ್ಪತ್ ಸಾವಿರ ಕಾಕ ಅಂದ. ಈ ಹಿರಿಯರ ಹಂಗ ದುಡ್ಕೋದಿಲ್ಲ ಬೇಕ್ರ ನೋಡ್ಬೇಕ್ರ, ನಿಮ್ಮನ್ನ ಬಟ್ಟೆ ಅಂಗಡಿಯಾಗ ಬಿಟ್ರಿ ಅಂದ್ರ ನೀವು ಲಗುಟ್ ಅವ ಬೇಕಾದಾರ ಹೇಳ ಲಗುಟ್ ತಗೊಳಂಗಿಲ್ಲ. ಅವ ಮತ್ ನಿಮ್ಮ ನೋಡಿ ನೂರು ರೂಪಾಯಿ ಇದ್ದು ಸಾವಿರ ರೂಪಾಯಿ ಹೇಳಿರ್ತಾನ. ನೀವು ಬಿಡ್ಕೋತ ಬಿಡ್ಕೋತ ಬರೋಟಿಗೆ ನಾನು ಗಂಟಿಗೆ ಪಕ್ಕ ಬರ್ತೈತಿ. ಅವಾಗ ಪುಣ್ಯಾತ್ಮರೇ ಕೇಳಿದ ಕುದುರೆ ಕಿಮ್ಮತ್ ಎಷ್ಟ ಅಂದಾಗ ಎಪ್ಪತ್ತು ಸಾವಿರ ಅಂದು. ಈ ಹಿರಿ ಕಾಕ ಅಂದ, ಸ್ವಲ್ಪ ಸಾಯಂಕಾಲ ಬರೋನು ಬಿಟ್ಟು ಕೊಡ್ತಾನ ತಿಳ್ಕೊಂಡು ಬಂದ. ಅದ್ರಾಗ ಒಬ್ಬ ಮಿಲಿಟರಿ ಮನುಷ್ಯ ಬಂದ್ರಿ. ಏ ಕಾಕ ಕುದುರೆ ಕಿಮ್ಮತ್ ಎಟ್ಟಂದ, ಒಂದು ಲಕ್ಷ ಅಂದ. ಎಲ್ಲ ಇವನು ಆಗಲೇ ಅವ ಎಪ್ಪತ್ತೊಂದು ಮೂವತ್ತೊಮ್ಮೆ ಜಿಗಿದೆ. ಏ ಹಂಗ ವಿಶೇಷ ಐತ್ರಿ ಕುದುರೆ ಒಳಗ, ಏನೈತಿ ವಿಶೇಷ? ಮಾತು ಕೇಳಿದಂಗ ನಡಿತೈತ್ರಿ, ಬಾರಿಸಿದಂಗ ಕುಣಿತೈತಿ, ಮ್ಯಾಲ್ ಕುಣಿಸ್ಕೊಂಡು ಹೋಗ್ತೈತಿ ಅಂದ. ಹೋಗ್ಲೇನ್ ಮ್ಯಾಲ್ ಕೂತಂದ, ಹೋಗ್ಲಿ ಯಾರು ಬರ್ತಾರ ತನ್ನ ಹಾರಿಕೊಂಡ್ಲಕ್ ಹೋದ. ಆ ರಿಕೀಪ್ದಾಗ ಇವನು ಮಿಲಿಟರಿ ಬೂಟ್ ಹೋಗ್ಲಿಲ್ಲ, ಬಿಚ್ಚಿ ಇವನು ಮುಂದಿಟ್ಟ ಹೋದ, ಹೊಡ್ಕೊಂಡು ಹೋಗಿಬಿಟ್ಟ. ಸಂಜೆ ಕಾಕ ಬಂದ, ಏ ತಮ್ಮ ಕುದುರೆ ವ್ಯಾಪಾರ ಆತನ ಆತ್ಲ ಕಾಕ ಅಂದ. ಎಟ್ಟಕ್ ಕೊಟ್ಟಿ? ನಾ ಎಟ್ಟಕ್ ತಂದಿ ನೋಡ್ರಿ. ಮನ್ ನಿನಗೇನ್ ಉಳ್ದಾವ ಇಲ್ಲಿ ಅಡ್ ಬಿಟ್ಟೋಗ್ಯ ನೋಡು, ಪಾಪ ಪುಣ್ಯದ ಗಂಟು ನಾನು ಪಾಲು ಕೆಟ್ಟಾಗ. ಅದಕ್ಕೆ ಬರೀತಾರೆ ಚಾಣಕ್ಯ ಮಹರ್ಷಿಗಳು, ಅನ್ಯಾಯ ಪಾರ್ಜಿತ ದ್ರವ್ಯಂ ದಶವರ್ಷಾನಿ ತಿಷ್ಠತಿ ಏಕಾದಶಿ ದಿವಸೇ ಸಮೂಲಂ ತದ್ವಿನಶ್ಯತಿ. ನೋಡಪ್ಪ, ನೀನು ಯಾವ ಮಾರ್ಗದಿಂದ ಸಂಪತ್ತನ್ನು ಗೊಳೆ ಮಾಡಿರ್ತಿ ಹಂಗ ನಶಿಸಿ ಹೋಗ್ತದೆ. ಅದಕ್ಕೆ ಪುಣ್ಯಾತ್ಮರೇ, ಈ ನಾಡಿನೊಳಗೆ ಬಸವಣ್ಣ ನಮಗೇನು ಕಲಿಸುವಾದ್ರು ಅಂತ ಕೇಳಿದ್ರೆ ದಾಸೋಹ ಸೇವೆಯನ್ನು ಕಲಿಸೋದ, ಭಕ್ತಿಯ ಸೇವೆಯನ್ನ ಕಲಿಸೋದ, ಜನರನ್ನ ಪ್ರತಿಯೊಬ್ಬರನ್ನ ಪ್ರೇಮದಿಂದ ಕಾಣುವಂತ ಪಾಠವನ್ನು ನಮಗೆ ಕಲಿಸಿಕೊಟ್ಟ ಪುಣ್ಯಾತ್ಮ ಯಾರಾದ್ರೂ ಇದ್ರೆ ಅವರು ಬಸವಣ್ಣವರು ಅಂತಕ್ಕಂಥ ಮಾತು ನಿಮ್ಗೆ ನೆನಪಿರ್ಲಿ. ಬಸವಣ್ಣ ಯಾಕೆ ಪ್ರೇಮ ಹೇಳ್ತಾ ಇದ್ದೀನಿ ಅಂದ್ರೆ, ಸಮಗಾರ ಹರಳಯ್ಯ ಬಸವಣ್ಣ ಶರಣಾರ್ಥಿ ಅಂತಕ್ಕಂಥ ಮಾತ ಹರಳಯ್ಯ ಹೇಳ್ತಾನೆ. ಅಣ್ಣ ಹೊಳ್ಳೆ ಹೇಳ್ತಾನೆ, ಶರಣು ಶರಣಾರ್ಥಿ ಹರಳಯ್ಯನವರಿಗೆ.
ಎಂಥ ಭಾವ ಇರ್ಬೇಕು ಆ ಪುಣ್ಯಾತ್ಮಲ್ಲಿ, ಎಂಥ ತಾಳ್ಮೆ ಇರ್ಬೇಕು, ಎಂಥ ತಾಳ್ಮೆ ಇರ್ಬೇಕು. ಅವಾಗ ಮನೆಗೆ ಬಂದು ಹರಳೆಯ ದುಃಖ ಮಾಡ್ತಾನೆ, ದುಃಖ ಮಾಡ್ತಾನೆ. ಮಡದಿ ಕೇಳ್ತಾ ಯಾಕೆ ಅಳ್ತಾ ಇದ್ದೀರಿ? ಅಣ್ಣ ನನಗೆ ನಾನು ಒಂದು ಸಲ ಶರಣಾರ್ಥಿ ಅಂದಾಗ ಎರಡು ಸಲ ನನಗೆ ಶರಣು ಶರಣಾರ್ಥಿ ಅಂದಾರ. ಇದರಿಂದ ನಾನು ಮುಕ್ತನಾಗಬೇಕಾಗಿತ್ತೆ, ಅವರ ಭಾರವನ್ನು ಇಳಿಸಿಕೊಳ್ಬೇಕಾಗಿತ್ತೆ, ನಾನು ಏನ್ ಮಾಡ್ಬೇಕಂತೇಳಿ ದುಃಖ ಮಾಡೋ ಸಂದರ್ಭದಾಗ ಮಡದಿ ಹೇಳ್ತಾಳೆ, ಮಡದಿ ಹೇಳ್ತಾಳೆ. ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ. ಅವಾಗ ಆ ತಾಯಿ ಹೇಳ್ತಾಳ, ಬಂದ ನಿಂದ ಬಲಕಿನ ತೊಡಿ ಚರ್ಮವನ್ನು ತೆಗಿ, ನನ್ನ ಎಡಕಿನ ತೊಡಿ ಚರ್ಮವನ್ನು ತೆಗಿನು, ಅಣ್ಣಗ ನಾವು ಪಾದೋಕೆ ಮಾಡಿ ಕೊಟ್ಟು ಅವ ನಮಗೇನ ಶರಣು ಶರಣಾರ್ಥಿ ಅಂದಾರ ಅದರಿಂದ ಮುಕ್ತನಾಗುನಂದ್ರು. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ತಮ್ಮೆಲ್ಲ ಚರ್ಮವನ್ನು ತೆಗೆದು ಪಾದೋದಕ್ಕೆ ಮಾಡಿ ಕಟ್ಟಿಕೊಂಡು ತಲೆ ಮೇಲೆ ಹೋಗುವಂತ ಸಂದರ್ಭದೊಳಗ ಬಸವಣ್ಣಗೆ ಹೋಗಿ ಮುಟ್ಸೋ ಕಾಲಕ್ಕೆ, ಯಪ್ಪ ಇವು ತಮ್ಮ ಪಾದದೊಳಗೆ ಮೆಡಬೇಕಂತ, ಪಾದದೊಳಗೆ ಮೆಡಬೇಕಂದಾಗ ಬಸವಣ್ಣ ಎರಡು ಪಾದರಕ್ಷೆಯನ್ನು ತೆಗೆದುಕೊಂಡು ತನ್ನ ತಲೆ ಮೇಲೆ ಇಟ್ಟುಕೊಂಡು ಕುಣಿಲೆಕ್ಕತ್ತನ, ಇವು ಕೂಡಲ ಸಂಗಮನಲ್ಲದೆ ಮತ್ತಾರು ತೊಡಲಿಕ್ಕೆ ಸಾಧ್ಯವಿಲ್ಲ, ಅವನಿಗೆ ಸಲ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾರೆ ಪುಣ್ಯಾತ್ಮರೇ. ಮತ್ತೆ ಅಂತ ಸಂದ ಹೆಂಗ ಸಾಧ್ಯ, ಎಂಥ ದಾಸೋ ಗುಣ ಇದು, ಎಂತ ಎಲ್ಲರೂ ಎಲ್ಲರೂ ಬದುಕಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥ ಭಾವ ನಮಗ್ ಬೇಕು. ಈಗ ಅಮ್ಮವ್ರು ಹೇಳ್ರಲ್ಲ ಕಾಗಿದ್ ಹೇಳ್ಯಾರ, ಸಿದ್ದೇಶ್ವರ ಸ್ವಾಮಿಗಳು ಅದನ್ನ ಹೇಳ್ತಾರೆ. ಇಲ್ಲಿ ಒಂದು ತೆಂಗಿನ ಗಿಡ ಬೆಳೆದದ, ಸಣ್ಣದೊಂದು ಟೊಮ್ಯಾಟೊ ಗಿಡ ಬೆಳೆದದ. ಆ ಟೊಮ್ಯಾಟೊ ಗಿಡ ಯಾರಿಗಿರಿ ಕೇಳಿತೇನ, ತೆಂಗಿನ ಗಿಡಕ್ಕೆ ಇಟ್ಟಾಕೆ ಎತ್ತರ ಆಗತ್ತಿದೆ ಅಂತ ಹೇಳಿ. ಎಂದರ ಮಚ್ಚರ ಭಾವ ಪಟ್ಟತ್ತೇನ್ರ? ಹೋಗ್ಲಿ ತೆಂಗಿನ ಗಿಡ ಆ ಮಚ್ಚರ ಭಾವ ಮಾಡೈತೇನ, ನಾ ಎಟ್ಟು ಎತ್ತರಕ್ಕೆ ಬೆಳೆದಿನಿ ನೀ ಎಟ್ಟು ಅದಿ ನೋಡತ್ತೇಳಿ ಎಂದರ ಅಂದದ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರಲ್ಲಿ ಭಾವ ಒಳ್ಳೇದದ, ಖರೆ ನಮ್ಮಲ್ಲಿ ಮಚ್ಚರ ಭಾವ ಅದ. ನಮಗೆ ಸುಖ ಯಾವಾಗ ಆಕತ್ ಹೇಳೇನ್ರಿ? ನಾವ್ ಎರಡು ಮಜಲು ಮನಿ ಕಟ್ಟಿದೀವಿ, ಬಾಜುಕಿನ ಒಂದು ಒಂದ ಮಜಲ್ ಇತ್ತಂದ್ರ ನನಗೆ ಭಾಳ ಸುಖ ಅಂತೀರಿಲ್ಲ. ಅದೇ ಯಾವ ಮೂರ್ ಮಜಲ್ ಕಟ್ಟಿದಂದ್ರ ಅವಾಗ ನಿಮ್ಮಲ್ಲಿ ದುಃಖ ಚಾಲ ಆಗ್ಬಿಡ್ತದೆ. ಹೌದಲ್ಲ? ನನ್ನ ಮಗ ಫಸ್ಟ್ ಕ್ಲಾಸ್ದಾಗ ಪಾಸ್ ಆದಂದ್ರ ಬಹಳ ಖುಷಿ ಪಡ್ತೀರಿ. ಆ ಆ ಮತ್ತೊಬ್ಬ ಮನ್ಯಾನವ ಫೇಲ್ ಆಗಿದಂದ್ರ ಚಲೋ ಆಯ್ತಾ ನನ್ನ ಮಗ ಶಾಣ ಅಂತೀರಿ. ಅದೇ ನಿಮ್ಮ ಮನ್ಯಾನ ಮಗ ಫೇಲ್ ಆಗಿ ಆ ಹುಡುಗ ತಾಲೂಕಿಗೆ ರ್ಯಾಂಕ್ ಬಂತಂದ್ರ ಚಲೋ. ಅದಕ್ಕೆ ಪುಣ್ಯಾತ್ಮರೇ, ನಮ್ಮ ಗುರುಗಳು ಬಹಳ ಚಂದ ಹೇಳ್ತಾರೆ, ಈ ಕಂಪನಿ ನೋಡಿ ಈ ಹೆಣ್ಮಕ್ಳು ಹೆಂಗ್ ಅಳಿಗಾಡ್ತೈತೆ ಲಾಸ್ಟಕ್ಕೆ ಬಂದು, ಆ ಮುದುಕನ್ ಹಿಂಗ್ ಅಳಿಗಾಡ್ತೈತಿ, ತಲೆ ಅಳಿಗಾಡ್ತಾವಿಲ್ರಿ, ಅಳಿಗಾಡ್ತಾವಿಲ್ರಿ? ಕೇಳಕತ್ತಿನ ನಿಮ್ಮ ನೀವು ಪ್ರಪಂಚ ಪ್ರಪಂಚ ಮಾಡಿದವ್ರಿದ್ರಿ. ಮುತ್ಯಾನ ಗೋಣ್ ಹಿಂಗ ಯಾಕೆ ಅಳಿಗಾಡ್ತೈತಿ, ಮುದುಕಿದ್ ಹಿಂಗ ಯಾಕೆ ಅಳಿಗಾಡ್ತೈತಿ, ನಿಮ್ಮನ್ನ ಕೇಳೋದು ನನಗೇನ್ ಗೊತ್ತದ್ರ ಸುದ್ದಿ. ಅದಕ್ಕ ಮುದುಕ ಮುದುಕಿ ಏನ್ ಬೇಡ್ತೈತ ವಯಸ್ಸಿನಿದ್ದಾಗ ಪ್ಯಾಟ್ಯಾಗ ಯಾವ್ದು ಸಿರಿ ಸೀರೆ ಚಲೋ ಬರ್ತದ, ಯಾವ ಬಳೆ ಚಲೋ ಬರ್ತಾವ, ಯಾವ ಟ್ರೆಜರಿ ಚಲೋ ಬರ್ತಾವ, ತಾ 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 ಆತೈತ. ಇವ ಇದ್ರು ರೊಕ್ಕ ಇಲ್ಲ ಇಲ್ಲ ಇಲ್ಲ.
ಹೌದಲ್ಲ? ಇರ್ಲಿ, ನಿಮ್ಗೆ ಎಷ್ಟ ಖುಷಿ ಸಾಕು. ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ದಾಸೋಹ ಎಂತಾದಿರ್ಬೇಕು, ದಾಸೋಹ ಎಂತಾದಿರ್ಬೇಕು. ಅದಕ್ಕೆ ಪುಣ್ಯಾತ್ಮರೇ, ನೀನನ್ನೋದು ಪಡಿಯಕ್ಕೆ, ಮಲಗುದು ಅರ್ಧ ಮಂಚ, ಆಣೆ ಅಂಬಾರಿ ಏನಿದ್ರೆ ಏನ್ ಮಾಡವದೀಪ. ಆ ಮಾದೇವಿ ಅಕ್ಕ ಬರಿತಾ ಇದ್ದಾಳ. ಆ ಪುಣ್ಯಾತ್ಮ ಎಲ್ಲಿದ್ದು ಬಂದಿಂತೀರಿ ನೀವು? ಗುಜರಾತದಿಂದ. ರಾಜ ಮನುಷ್ಯ ಬಸವಣ್ಣನ ಭಕ್ತಿಯಾಗಿ, ಭಕ್ತಿ ವಾಸನೆಗಾಗಿ ಕಲ್ಯಾಣಕ್ಕೆ ಎಷ್ಟೋ ಮಂದಿ ಶರಣರು ಬಂದ್ರು, ಶರಣರು ಬಂದ್ರು ಅಂತ ಸಂತ ಹೇಳ್ತಾಳಕ್ಕೆ, ನೀನನ್ನೋದು ಪಡೆಯಕ್ಕೆ, ಆಣೆ ಇದ್ದರೇನು ಅಂಬಾರಿ ಇದ್ದರೇನು, ಮಲಗುದು ಅರದ ಮಂಚ. ಹ್ಮ್ ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣ ವಾಯುವಿನ ಸಂಘ, ಈ ಅಸ್ಥಿ ಮಣ್ಣಿನ ಪಾಲಾಗ್ತದ. ನಿಂದ ಯಾವ್ದತ್ತಿದ್ರಾಗ ಯಾವ್ದತ್ತಿ ನಿಂದ ಹೋಗುತ್ತಿದ್ದೆ ಕಾಯ ವ್ಯರ್ಥ, ಇದರ ಲಾಗ ತಿಳಿದವ ಯೋಗಿ ಸಮರ್ಥ. ಹೊಂಟತಿದು ಗಾಡಿ ಹೊಂಟದ, ಆದ್ರ ಕರಿ ಇದನ್ನ ತಿಳ್ಕೊಳ್ಳೋದದ. ಯಾರು ತಿಳ್ಕೊಂಡಾರ ಈ ಜಗತ್ತಿನಾಗ ಉಳ್ಕೊಂಡಾರ, ಯಾರು ತಿಳಿದಿಲ್ಲ ಅವ್ರು ಕಳ್ಕೊಂಡಾರು. ಏನ್ ಮಾಡಕ್ ಸರ್? ಇವರೆಲ್ಲರೂ ಪುಣ್ಯಾತ್ಮರ ಬಸವಣ್ಣ ತಿಳ್ಕೊಂಡ. ತುಕಾರಾಮ್ ಮಹಾರಾಜರ ಆಗಿನ ಕಾಲಕ್ಕೆ ಹದಿನಾರು ನೂರು ಎಕರೆ ಜಮೀನು, ಮೂರು ಸಾವಿರ ಎಕರೆ ಸಂಪತ್ತಿದ್ದಿರ್ತಕ್ಕಂಥ ತುಕಾರಾಮ್ ಪ್ರತಿಯೊಬ್ಬರಿಗೆ ಕರೆದ ದಾನ ಮಾಡಕತ್ತ. ಮನ್ಯಾನ ಓಣ್ಯಾನ ಮಂದಿ ಎಲ್ಲ ಕತ್ರು, ಇದೇನು ಹುಚ್ಚು ತುಕ್ಕಿ ಅಂತ ತಲೆ ಕಟ್ಟತ್ತೇನೋ ಅಂದ್ರು. ಎಷ್ಟೋ ಮಂದಿ ಗಳಿಸ್ತಾರ, ಇದು ಇದ್ದದ ಆಸ್ತಿ ಕಳ್ಯಾಕತ್ತೈತಿ. ಬಂಗಾರ ತಾಳ ತಗೊಂಡು ಬಾರಿಸುವಂತದಿತ್ತು, ಬಂಗಾರ ತಗೊಂಡು ತಾಳ ತಗೊಂಡು ಬಾರಿಸುವಂತದಿತ್ತು. ಒಂದ್ ಮಾತು ಹೇಳ್ತೇನೆ ನಿಮ್ಗೆ, ಬಹಳ ಶ್ರೀಮಂತರು ಇರ್ಬೋದು, ಬಹಳ ಬಡವರು ಇರ್ಬೋದು. ಶ್ರೀಮಂತರು ನೋಡಿ ದುಃಖ ಪಡ್ಲಕ್ ಹೋಗ್ಬೇಡ್ರಿ, ಬಡವರು ನೋಡಿ ನೀವು ಹಾಸ್ಯ ಮಾಡಿ ನಗಲಿಕ್ಕೆ ಹೋಗ್ಬೇಡ್ರಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನ ಜಗಲಿ ಮೇಲೆ ನಿನ್ನ ಪಾಲಿಗೆ ನೂರೆಂಟು ದೇವ್ರು ಇರ್ಬೋದು, ಇವನ ಜಗಲಿ ಮೇಲೆ ಇವನ ಪಾಲದ ನೂರೆಂಟು ಜಗ ದೇವ್ರು ಇರ್ಬೋದು. ನೀನು ಬಹಳ ಶ್ರೀಮಂತದಿ ಅಂದ್ರೆ ನಿನ್ನ ಮನ್ಯಾಗ ಬಂಗಾರದ ಪಣತಿ ಹಚ್ಚಿರ್ಬೋದು, ಇವ್ ಬಹಳ ಬಡವದನಂದ್ರೆ ಮಣ್ಣಿನ ಪಣತಿ ಹಚ್ಚಬಹುದು. ಬಂಗಾರದ ಪಣತಿ ಆದ್ರೇನೋ ಮಣ್ಣಿನ ಪಣತಿ ಆದ್ರೇನೋ ಬೆಳಕ ಮಾತ್ರ ಒಂದೇ ಅಂತಕ್ಕಂಥದ್ದು ನಾವು ಅರ್ಕೋಬೇಕು. ಬೆಳಕು ಒಂದೇ, ಬೆಳಕು ನಮ್ಮ ಜೀವನದ ಒಂದು. ಈ ಜಗತ್ತಿನಾಗ ಯಾವುದೇ ಪರಂಪರೆ ಇರಲಿ, ಯಾವುದೇ ಸಂಪ್ರದಾಯ ಇರಲಿ, ಮನುಕುಲ ಉದ್ಧಾರಕ್ಕಾಗಿ ಬಂದವು. ಯಾವುದಿಲ್ಲಿ ಈ ಜಾತಿ ಪರಂಪರೆ ಅದು ಇದು ಕೀಳು ಮೇಲು ಅಂತಕ್ಕಂಥ ಭಾವನೆ ಇಲ್ಲದನ್ನ ಮೀರಿ ನಿಂತಿರ್ತಕ್ಕಂಥವ್ರು ಅವರು ಪುಣ್ಯಾತ್ಮರೇ. ಅದಕ್ಕೆ ಬರಿತಾನೆ ಕನಕದಾಸ, ಈ ಶರೀರ ಹೆಂಗೈತೆ ಅಂತ ಕೇಳಿದ್ರ, ಈ ಶರೀರ ಹೇಗೈತೆ ಅಂತ ಕೇಳಿದ್ರ, ಎಂಟು ಗೇಣಿನ ದೇಹ ರೋಮುಗಳು ಎಂಟು ಕೋಟಿ, ಎಂಟು ಗೇಣಿನ ದೇಹ ರೋಮುಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಈ ಮನೆ ಮನ ಒಲಿದ ನೆಂಟ ನೀನ್ ಇರದೆ ಅಗಲಿದಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲಿ ಉಂಟೆ ಫಲ ಪುರುಷಾರ್ಥ, ದೇಹದಲ್ಲಿ ಉಂಟೆ ಫಲ ಪುರುಷ. ಅಕಸ್ಮಾತ್ ನೀವು ಹೊರಗೆ ಹಾದಿಂದ್ರೆ ಬರಿತಾರಲ್ಲ ಬಸವಣ್ಣ, ಯಾವಾಗ ಮಾಡೋದಪ್ಪ ಇದು ಪುಣ್ಯದ ಕರ್ಮ? ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಮೊಳಕೈ ಮೇಲೆ ಕೈಯನ್ನೂರಿ ಅನ್ಯರಿಗೆ ಹಂಗಾಗುವ ಮುನ್ನ, ಕೈಯಲ್ಲಿ ಕೋಲು ಹಿಡಿಯುವ ಮುನ್ನ, ಮೃತ್ಯು ಮುಟ್ಟುವ ಮುನ್ನ, ಮುಪ್ಪಿಂದಪ್ಪ ಅಳಿಯುವ ಮುನ್ನ, ಭಜಿಸೋ ನಮ್ಮ ಕೂಡಲ ಸಂಗಮ ದೇವನ.
ಎಷ್ಟು ಚಂದ ಮಾತದವ್ರು. ನಾವ್ಯಾರು ನಮ್ಮ ಮಕ್ಕಳಿಗೆ ಒಂದು ಓದತ್ ಹೇಳಿದ್ವಿ ಮುಂಜಾನೆ ಮನ್ಯಾಗ್ರಿ? ಯಾರು ಹೇಳಿಲ್ಲ. ಆ ಪುಸ್ತಕ ತೆಗೆದು ನೋಡಕ್ ಹೋಗಿಲ್ಲ ನೀವು. ನೋಡೋ ಪುಸ್ತಕ ಬೇರೆ ಅದ. ಈಗ ಅವ್ನು ಏಳನೆಂತ ಸಾಲಿಗೆ ಹೋಗಿತ್ತಂದ್ರೆ ಹತ್ತು ಸಾವಿರ ಮೊಬೈಲ್ ಅವ್ನ ಕೈಯಾಗ ಇರ್ತೈತಿ. ಅವ್ ಚಂತನ ಅವಾಗ ತಿರುವು ವಿದ್ಯುತ್ ಮತ್ ನಡಬಾರಕ್ಕೊಂದ್ ದಿವ್ಸ ಒತ್ತು ಬಂದವು, ಈಗ ಹಿಂಗ್ ಸರ್ಸು ಬಂದವ್ ಬಂದಾವಿಲ್ಲ. ಆ ಮೊಬೈಲ್ ಹೇಳ್ತೈತೆ, ಎಟ್ಟು ಸರ್ಸ್ತಿ ಸರ್ಸ್ ನಿನಗೊಂದ್ ದಿವ್ಸ ನಾ ಪಕ್ಕ ಸರ್ಸು ಜಾಗಕ್ಕೆ ಹೋಯ್ತೇನೆ ಅಂತ ಹೇಳ್ತೈತೆ. ಹಿಂಗ ನೋಡ್ಕೋತ ಸರ್ಸ್ತಾನ, ಬಡ್ಡೆ ಗಾರಿನ ನೋಡ್ರಿ ಹಂಗಿಲ್ಲವ, ಗೊತ್ತಾನಿಲ್ಲ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಬಂದದ್ದು ಎದಕ್ಕಾತ ಕೇಳಿದ್ರೆ ಪ್ರೇಮವನ್ನ ಹಂಚಿಕೊಂಡು ಬದುಕ್ಲಿಕ್ಕೆ ಬಂದವರು ನಾವು, ಇನ್ನೊಬ್ಬರ ಕಷ್ಟದಲ್ಲಿ ನೆರಳಾಗಲಿಕ್ಕೆ ಬಂದವರು, ಮತ್ತೊಬ್ಬರ ಕಣ್ಣೀರನ್ನು ಒರೆಸಿ ಸ್ವಂತಾನ ಹೇಳಲಿಕ್ಕೆ ಬಂದಿರತಕ್ಕಂಥ ಈ ಶರೀರ ಪುಣ್ಯಾತ್ಮರು. ಈ ಶರೀರ ಅದಕ್ಕೆ ಹೇಳಿ ನಿಜಗೊಂಡು ಕೆಡುವ ಕಾಯದ ಸಫಲವಾವುದು ಪರಹಿತ. ಪರರಿಗಾಗಿ ಒಂದಿಷ್ಟು ನೀನು ಬಹಳ ದಾಸೋ, ನೀನು ಬಹಳ ಏ ಎಲ್ರಿ ನಮ್ಮ ಸಂಬಂಧಿಕರಿಗೆ ಬಹಳ ಮಾಡೇನಿ ಅಂದ್ರೆ ಅದಲ್ಲ. ನೀನು ಎಲ್ ಯಾವ ಸಂಬಂಧವಿಲ್ಲದೆ ಇರುವಂತ ವ್ಯವಸ್ಥೆ ಒಳಗೆ ನೀನು ಆ ಕರ್ಮವನ್ನು ಮಾಡಿದೆ ಅಂದ್ರೆ ಅದು ನಿನಗೆ ಈ ಜನ್ಮದಲ್ಲಿ ಪರಜನ್ಮದಲ್ಲಿ ಹಿಂದೆ ಮಾಡಿದ ಪುಣ್ಯವನ್ನು ಇಂದುಂಡು ಉಡು ಆತ್ಮ, ಹೀಗೆ ಮಾಡಿದ ಪುಣ್ಯವನ್ನು ಮುಂದುಂಡು ಉಡು ಆತ್ಮ ಅಂತಕ್ಕಂಥ ಮಾತ ಹೇಳ್ತಾರೆ.